ನೋಡಿ, ಮಂಗಳೂರಿನಲ್ಲಿ ಒಂದು ಸಾವಿರ ತಿಂಗಳಿಗೆ ಕಟ್ಟುವ ಫ್ರಾಡ್ ಲಕ್ಕಿ ಸ್ಕೀಮ್, ಇದನ್ನು ನಾವು ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ತಾರೀಕಿಗೆ ಉಪಲೋಕಾಯುಕ್ತರು ಮಂಗಳೂರು ಭೇಟಿ ನೀಡಿದಾಗ ನಾವು ಅದನ್ನು ದಾಖಲೆ ಸಮೇತ ಅವರಿಗೆ ನಾವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೇವೆ. ಅದರ ಮರುದಿನವೇ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಇದರ ವಿರುದ್ಧ ಎಲ್ಲ ಎಷ್ಟು ಜನ ಮಾಡ್ತಾ ಇದ್ದಾರೆ, ಎಷ್ಟು ಸಂಸ್ಥೆಗಳು ಮಾಡ್ತಾರೆ, ಇವರ ಮೇಲೆ ಎಫ್ ಐ ಆರ್ ದಾಖಲಿಸಬೇಕು ಅಂತ ಕಮಿಷನರ್ಗೆ ಆದೇಶ ಮಾಡಿದ್ದಾರೆ. ಆಮೇಲೆ ಪುನಃ ನಾವು ಕಮಿಷನರ್ ಮತ್ತು ಡಿ ಸಿಗೆ ಇದರ ಬಗ್ಗೆ ನಾವು ಒಂದು ಮನವಿಯನ್ನು ಮಾಡಿದೆವು. ಇದರ ಬಗ್ಗೆ ಪ್ರಪ್ರಥಮವಾಗಿ ಧ್ವನಿ ಎತ್ತಿದ್ದು ನಾವು ಟೀಮ್ ಸಿ ಒ ಬಟ್ಟಪಾಡಿ. ಆದರೂ ಇವರು ಅಧಿಕಾರಿಗಳು ಮೀನಾಮೇಷ ಎಣಿಸಿದ್ರು ಎಣಿಸಿದ್ರು ನಮಗೆ ಹಿಂಬರಹ ಕೊಟ್ಟರು. ಯಾವುದೇ ಈ ಥರ ಸ್ಕೀಮ್ನವರ ವಿರುದ್ಧ ಕಂಪ್ಲೇಂಟ್ ದಾಖಲಾಗಲಿಲ್ಲ. ದಾಖಲಾದರೆ ನಾವು ಆ್ಯಕ್ಷನ್ ತೆಗಿಬೋದು. ನನ್ನ ಪ್ರಶ್ನೆ ಸ್ವಾಮಿ, ಇದನ್ನೇ ಇವರಿಗೆ ಸುಮೋಟೋ ಕೇಸ್ ದಾಖಲಿಸಬಹುದಿತ್ತಲ್ಲ, ಇವರು ಯಾಕೆ ಈ ಕಾರ್ಯ ಮಾಡಲಿಲ್ಲ? ಸುಮೋಟೋ ಕೇಸ್ ದಾಖಲಿಸಿ ಇವರ ಮೇಲೆ ಆ್ಯಕ್ಷನ್ ತೆಗಿಬೋದಿತ್ತಲ್ಲ. ಇವರೆಲ್ಲ ಒಂದು ಅಂಡರ್ಸ್ಟ್ಯಾಂಡಿಂಗ್ ವ್ಯವಹಾರ ನಡೆಸ್ತಾ ಇದ್ದಾರೆ. ಇದನ್ನು ಪ್ರಪ್ರಥಮವಾಗಿ ಈಗ ಎರಡು ಸಂಸ್ಥೆಗಳು ಇಲ್ಲಿ ಕಾಟಿಪಳ್ಳ ಸುರತ್ಕಲ್ ಲಿಮಿಟಲ್ಲಿ ಮುಳುಗಿದವು. ಸೊ ಆಗ ಪ್ರಮೋದ್ ಅವರು ಇದರ ಬಗ್ಗೆ ಒಂದು ದೃಢ ನಿರ್ಧಾರ ತಗೊಂಡು ಇವರನ್ನು ಜೈಲಿಗಟ್ಟುವ ಕಾರ್ಯ ಮಾಡಿದವು. ಇಂಥ ಎರಡು ಸಂಸ್ಥೆಗಳಲ್ಲ, ಹತ್ತಿಪ್ಪತ್ತು ಸಂಸ್ಥೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯಾಚರಿಸ್ತದೆ. ಈಗದ ಕಮಿಷನರು ಮೊನ್ನೆ ಬಹುಕೋಟಿ ಫ್ರಾಡ್ ಹಗರಣ ಮುಗ ನಮ್ಮ ಜಪ್ಪಿನ ಮೊಗರಲ್ಲಿ ನಡೆದಂಥ ಅದನ್ನು ಇವರು ಆ ಮೊನ್ನೆ ಬಂದಂಥ ಕಮಿಷನರ್ ಅವರು ಸುಧೀರ್ ರೆಡ್ಡಿ ಅವರು ಇದನ್ನು ಸಾರ್ವಜನಿಕರಿಗೆ ಗೊತ್ತಾಗುವ ಮಾಡಿದ್ರೆ ಆರೋಪಿಯನ್ನು ಜೈಲಿಗೆ ಹಾಕಿದ್ರು. ಅದೇ ರೀತಿ ಅವರಲ್ಲಿ ನಮ್ಮ ಮನವಿ, ಇದನ್ನು ಕೂಡ ಇವರು ಇದೇ ರೀತಿ ಎಲ್ಲ ಸಂಸ್ಥೆ ಈಗ ಕೆಲವು ನಡೀತಾ ಉಂಟು, ಕೆಲವು ಮುಳುಗಲಿಕ್ಕೆ ರೆಡಿಯಾಗಿದೆ, ಕೆಲವು ಓಡ್ಲಿಕ್ಕೆ ರೆಡಿಯಾಗಿದೆ, ಎಲ್ಲ ಒಂದಲ್ಲ ಒಂದಿನ ಮುಳುಗುದೆ. ಇದನ್ನು ಇವರು ಮುಟ್ಟುಗೋಲು ಹಾಕಬೇಕು, ಇವರ ಆಸ್ತಿಯನ್ನು ಮುಟ್ಟುಗೋಲು ಹಾಕಬೇಕು, ಸಾರ್ವಜನಿಕರಿಗೆ ಅವರ ದುಡ್ಡನ್ನು ಮುಟ್ಟಿಸುವ ಕೆಲಸವನ್ನು ಮಾಡಬೇಕು ಅಂತ ನಾವು ಸುಧೀರ್ ರೆಡ್ಡಿ ಅವರಲ್ಲಿ, ಕಮಿಷನರ್ ಅವರಲ್ಲಿ ಮನವಿ ಮಾಡ್ತಾ ಇರೋದು. ಅದೇ ರೀತಿ ಈಗ ನಾ ಇನ್ನು ಸುಮಾರು ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಇಂಥ ನಡೀತಾ, ಉಳ್ಳಾಲ ಪೊಲೀಸ್ ಲಿಮಿಟಲ್ಲಿ ಐದಾರು ನಡೀತಾ ಉಂಟು ಇಂಥ ಲಕ್ಕಿ ಸ್ಕೀಮ್ ಕಂಪನಿಗಳು. ಯಾಕೆ ಇವರು ಇನ್ನು ಮೀನಮೇಷ ಎಣಿಸ್ತಾ ಇದ್ದಾರೆ? ಉಳ್ಳಾಲ ಪೊಲೀಸ್ನವರಿಗೆ ಏನು ಇದು ಗಮನಕ್ಕೆ ಬರಲಿಲ್ವಾ? ನಾವು ಒಂದು ಸಣ್ಣ ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ನಮ್ಮ ಗಾಡಿಗೆ ಲಾಕ್ ಹಾಕಿಸ್ತಾರೆ ಈ ಲಕ್ಕಿ ಸ್ಕೀಮ್ನವರು. ಆ ನಮ್ಮ ಗಾಡಿಯ ಬಗ್ಗೆ ಸುಳ್ಳು ಮಾಹಿತಿ ಕೊಡ್ತಾರೆ. ಅದೇ ರೀತಿ ಉಳ್ಳಾಲ ಸ್ಟೇಷನ್ಗೆ ನಾವು ಯಾವುದೋ ಒಂದು ಕಂಪ್ಲೇಂಟಿಗೆ ಹೋದರೆ, ಯಾರ್ದೋ ಪರವಾಗಿ ಹೋದರೆ ನಮ್ಮ ಗಾಡಿಯಲ್ಲಿ ಒಂದು ಟಿಂಟ್ ಉಂಟು, ಹಾಗೆ ಉಂಟು ಅಂತೇಳಿ ಸುಳ್ಳು ಕಾರಣಕ್ಕೆ ನಮ್ಮ ಮೇಲೆ ಕೇಸ್ ಜಡೀತಾರೆ. ಇಷ್ಟು ದೊಡ್ಡ ಹಗರಣ ಆಗ್ತಾ ಉಂಟು ಸ್ವಾಮಿ, ನೂರಾರು ಕೋಟಿ ಹಗರಣ. ಇವರ ಮೇಲೆ ಇವರು ಎಂತ ಯಾ ಯಾಕೆ ಕಂಡು ಕಾಣದಾಗೆ ಕೂತಿದ್ದಾರೆ? ಇದರ ಹಿಂದಿನ ಉದ್ದೇಶ ಏನು? ಇದು ವೆರಿ ಕ್ಲಿಯರ್ ಅಲ್ವಾ? ಇವರಿಗೆ ಮಂತ್ಲಿ ಸಿಗ್ತಾ ಉಂಟು, ಅದಕ್ಕೆ ಸುಮ್ಮನೆ ಇದ್ದಾರೆ. ಸೊ ಜನಸಾಮಾನ್ಯರು ಕಷ್ಟಪಟ್ಟು ದುಡಿಯುವ ಇವರು ಈ ದುಡ್ಡನ್ನು ಇವರು ಯಾರೋ ಒಬ್ಬ ದೋಚಿಕೊಂಡು ದುಬೈಗೆ ಹೋಗಿ ಅವರು ಪಾಪ ಕಷ್ಟಪಟ್ಟವರ ಮಕ್ಕಳ ಮದುವೆಗ, ಮಗಳ ಮದುವೆಗ, ಅಥವಾ ಮನೆ ಕಟ್ಟಲಿಕ್ಕ ಅಂತೇಳಿ ಒಂದು ಫರ್ನಿಚರ್ ಆಗ್ಬೋದು ಮನೆ ಆಗುವಾಗ, ಅಥವಾ ಮಗಳ ಮದುವೆಗೆ ಒಂದು ಚಿನ್ನ ಸಿಗ್ಬೋದು ಅಂತ ಒಂದು ಆಸೆಯಲ್ಲಿ ಉಳಿತಾಯ ಮಾಡುವುದು, ಇವರು ಈ ರೀತಿ ಮೋಸ ಮಾಡುವುದು. ಸೊ ಈಗ ಕೆಲವು ಪೊಲೀಸ್ನವರು ಹೇಳ್ತಾ ಇದ್ದಾರೆ ಅಂತ ಅದಕ್ಕೆ ಆರ್ ಬಿ ಐ ಪರ್ಮಿಷನ್ ಉಂಟು.
ಯಾವ ರೀತಿ ಸ್ವಾಮಿ ಆರ್ ಬಿ ಐ ಪರ್ಮಿಷನ್? ಇದು ಬ್ಯಾಂಕಿಂಗ್ ಸೆಕ್ಟರಾ? ಆರ್ ಬಿ ಐ ಪರ್ಮಿಷನ್ ಕೊಡೋದು ಬ್ಯಾಂಕ್ ಓಪನ್ ಮಾಡೋದಾದ್ರೆ ಮಾತ್ರ. ಇದು ಸೆಬಿ ಅಂಡರಲ್ಲಿ ಇವರು ಪರ್ಮಿಷನ್ ತೆಗಿಬೇಕು. ಸೆಬಿ ಅಂಡರಲ್ಲಿ ಪರ್ಮಿಷನ್ ತೆಗಿಲಿಕ್ಕೆ ಇವರು ನೂರಾರು ಕೋಟಿ ಸೆಬ್ ಡೆಪಾಸಿಟ್ ಇಟ್ಟು ಸೆಬಿಯ ರೂಲನ್ನು ಫಾಲೋ ಮಾಡಲಿಕ್ಕೆ ಇವರ ಹತ್ರ ಶಕ್ತಿ ಉಂಟಾ? ಆ ಎಂತ ಆರ್ ಬಿ ಐ, ಎಂತ ಸೆಬಿ, ಏನು ಇದರ ಬಗ್ಗೆ ಗೊತ್ತಿಲ್ಲದವರು ಮಾತಾಡೋದು, ಜನರನ್ನು ಮಿಸ್ಗೈಡ್ ಮಾಡೋದು. ಎಲ್ಲಿಂಟು ಪರ್ಮಿಷನ್ ತೋರಿಸಿ ಅಲ್ಲ, ಪರ್ಮಿಷನ್ ಕಾಪಿ ತೋರಿಸಿ. ಈ ರೀತಿ ಜನರಿಗೆ ಮೋಸ ಮಾಡೋದನ್ನು ಫಸ್ಟ್ ನಿಲ್ಲಿಸಿ. ಇದರಲ್ಲಿ ಡಿಪಾರ್ಟ್ಮೆಂಟ್ ನಿಮ್ಮ ಇನ್ವಾಲ್ವ್ಮೆಂಟ್ ಜನರಿಗೆ ಎದ್ದು ಕಾಣ್ತಾ ಉಂಟು. ಯಾರೋ ನಿಮ್ಮ ವಿರುದ್ಧ ಧ್ವನಿ ಎತ್ತುವವರನ್ನು ನೀವು ಅಡಗಿಸ್ಲಿಕ್ಕೆ ನೋಡ್ತೀರಿ. ನಮ್ಮ ಧ್ವನಿಯನ್ನು ನಿಮ್ಗೆ ಅಡಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಸ್ವಾಮಿ. ನಾವು ಧ್ವನಿ ಎತ್ತೇ ಎತ್ತೇವೆ, ಅನ್ಯಾಯದ ವಿರುದ್ಧ ಸಾಯುವವರೆಗೆ ಧ್ವನಿ ಎತ್ತೇವೆ. ನೀವು ಹೇಗೆ ನಮ್ಮ ಧ್ವನಿಯನ್ನು ಅಡಗಿಸ್ಲಿಕ್ಕೆ ನೋಡ್ತೀರಿ? ನಾವು ಇದರ ಬಗ್ಗೆ ಅತಿ ಶೀಘ್ರದಲ್ಲಿ ಈಗ ಮಂಗಳೂರು ಪ್ರೆಸ್ ಕ್ಲಬ್ಬಲ್ಲಿ ಪ್ರೆಸ್ ಮೀಟ್ ಕರೆಯುವವರಿದ್ದೇವೆ, ಉಳ್ಳಾಲ ಪ್ರೆಸ್ ಕ್ಲಬ್ಬಲ್ಲೂ ಪ್ರೆಸ್ ಮೀಟ್ ಕರೀತೇವೆ. ಯಾಕೆಂದ್ರೆ ಇದರ ಬಗ್ಗೆ ಮೊತ್ತ ಮೊದಲು ನಾವು ಧ್ವನಿ ಎತ್ತಿದವರು ನಾವು, ಟೀಮ್ ಸೇವ್ ಬಟ್ಟಪಾಡಿ. ನಾವು ಅವತ್ತು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅವತ್ತೇ ಇದರ ಬಗ್ಗೆ ಆಕ್ಷನ್ ಆಗ್ತಿದ್ರೆ ಇವರು ಯಾವಾಗಲೇ ಈ ಲಕ್ಕಿ ಸ್ಕೀಮ್ ಬಂದ್ ಆಗ್ತೈತಿ, ಈ ಫ್ರಾಡ್ ಆಗ್ಲಿಕ್ಕೆ ಇಲ್ಲ ಆಯ್ತು. ಆವಾಗಿನ ಕಮಿಷನರ್ ಏನು ಮಾಡಿದ್ರು, ಅವಾಗಿನ ಡಿ ಸಿ ಏನು ಮಾಡಿದ್ರು, ಆಯ್ತು ಅವ್ರನ್ನ ಬಿಟ್ಟು ಬಿಡೋ ಸ್ವಾಮಿ. ಈಗ ನೀವು ಇದ್ದವರು ಮಾಡಿ ಅಲ್ಲ, ನೀವು ನಮಗೆ ಸ್ಪಷ್ಟೀಕರಣ ಕೊಡ್ತೀರಿ ಯಾವುದೇ ಕಂಪ್ಲೇಂಟ್ ದಾಖಲಾಗ್ಲಿಲ್ಲ ಅಂತ. ಸೊ ನಮ್ಮ ಮೇ ಗಾಡಿಯ ಮೇಲೆ ಯಾವ ಕಂಪ್ಲೇಂಟ್ ದಾಖಲಾಗಿದೆ ಸ್ವಾಮಿ? ನೀವು ನಮ್ಮ ಗಾಡಿಯನ್ನು ಸೀಸ್ ಮಾಡಲಿಕ್ಕೆ, ನಮ್ಮ ಗಾಡಿಯನ್ನು ಸ್ಕುಲ್ಲ ಕ್ಷುಲ್ಲಕ ಕಾರಣಕ್ಕೆ ಹತ್ತು ಇಪ್ಪತ್ತು ದಿವಸ ಸ್ಟೇಷನ್ ಇಡ್ತೀರಲ್ಲ, ಕೋರ್ಟ್ ರಿಲೀಸ್ ಮಾಡಿ ಅಂತ ಹೇಳ್ತೀರಿ. ಯಾವ ಕಂಪ್ಲೇಂಟ್ ದಾಖಲಾಗಿತ್ತು? ಅಲ್ಲಿ ನಿಮ್ಗೆ ಸುಮೋಟ ಆಗ್ತಾ ಇದೆ, ಇಲ್ಲಿ ಸುಮೋಟ ಆಗುದಿಲ್ಲ. ಅಂದ್ರೆ ನಮ್ಮನ್ನು ಈ ರೀತಿ ಕಿರುಕುಳ ಕೊಟ್ಟು ನಮ್ಮ ಧ್ವನಿಯನ್ನು ಅಡಗಿಸುವ ಪ್ರಯತ್ನವ? ಅದು ಸಾಧ್ಯ ಇಲ್ಲ ಸ್ವಾಮಿ, ಅದು ನಿಮ್ಮ ಭ್ರಮೆ. ಸೊ ಈ ರೀತಿ ಭ್ರಮೆಯಲ್ಲಿ ನೀವು ನಿಮ್ಮ ಪೊಲೀಸ್ ಕಾನೂನನ್ನು ದುರುಪಯೋಗ ಪಡಿಸಿ ಜನರ ಧ್ವನಿಯನ್ನ ಅಡಗಿಸಬಹುದು ಅಂತ ಹೇಳಿದ್ರೆ ಅದು ನೀವು ಬ್ರಿಟಿಷ್ ಕಾಲದಲ್ಲಿ ಇದ್ದೀರಿ ಅಂತೇಳಿ ನಾವು ಭಾವಿಸಬೇಕು. ಯಾಕೆಂದ್ರೆ ಬ್ರಿಟಿಷರು ಇದನ್ನೇ ಈ ರೀತಿ ದಮನ ನೀತಿಗಳನ್ನೇ ಪೊಲೀಸರನ್ನ ಯೂಸ್ ಮಾಡಿ ಮಾಡ್ತಾ ಇದ್ದದ್ದು. ನೀವು ಆ ದಾರಿಯನ್ನು ಹಿಡಿಬೇಡಿ. ಈಗ ಜನರು ತುಂಬಾ ವಿದ್ಯಾವಂತರಾಗಿದ್ದಾರೆ, ಜನರಿಗೆ ಕಾನೂನಿನ ಅರಿವಿದೆ, ಈಗ ಮೀಡಿಯಾ ತುಂಬಾ ಅಲರ್ಟ್ ಆಗಿ ಉಂಟು. ನಿಮಗೆ ಮೀಡಿಯಾದ ಕಣ್ಣಿಂದ, ಎಲ್ಲರ ಹತ್ರ ಕ್ಯಾಮರಾ ಉಂಟು. ಈ ಕ್ಯಾಮರಾದ ಕಣ್ಣಿಂದ, ಜನರ ಕಣ್ಣಿನಿಂದ, ವಿದ್ಯಾವಂತರ ಕಣ್ಣಿಂದ ನಿಮಗೆ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಸ್ವಾಮಿ. ನಾನು ಅದಕ್ಕೋಸ್ಕರ ನಿಮ್ಮಲ್ಲಿ ಎಲ್ಲರಲ್ಲಿ ದಯವಿಟ್ಟು ವಿನಂತಿ ಮಾಡುವುದು, ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಕಮಿಷನರು ಅಲ್ಲಿ ಮತ್ತು ಇತರ ಎಲ್ಲ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಲ್ಲಿ, ಆರ್ಥಿಕ ಅಪರಾಧ ಇಲಾಖೆ ಆಗಿರ್ಬೋದು, ಎಲ್ಲರೂ ಒಟ್ಟು ಸೇರಿ ನೀವು ಒಂದು ಸೂಕ್ತವಾದ ಕ್ರಮ ತಗೊಂಡು ಇವರನ್ನು ಮುಚ್ಚಿಸಿ, ಇವರ ಆಸ್ತಿ ಏನುಂಟು ಪಬ್ಲಿಕ್ಕಿಂದ ಕಲೆಕ್ಟ್ ಮಾಡಿದ್ದು ಇದನ್ನು ಮುಟ್ಟುಗೋಲು ಹಾಕಿ ಇದನ್ನು ಡಿಸ್ಟ್ರಿಬ್ಯೂಷನ್ ಮಾಡುವ ಕೆಲಸ ಮಾಡಿ. ಇಲ್ಲ ಇದ್ರೆ ಇನ್ನೊಂದು ವಿನಿವಿಂಕ್ ಮಂಗಳೂರಲ್ಲಿ ಆಗತ್ತೆ. ವಿನಿವಿಂಕ್ ಶಾಸ್ತ್ರಿಯದ್ದು ನೀವು ಕೇಳಿರ್ಬೋದು, ಬೆಂಗಳೂರಲ್ಲಾದ ದೊಡ್ಡ ಸ್ಕ್ಯಾಮ್. ಸೊ ಅಂಥ ಸ್ಕ್ಯಾಮ್ ಈಗ ಮಂಗಳೂರಲ್ಲಿ ಆಗತ್ತೆ. ಮಂಗಳೂರು ಇನ್ನೊಮ್ಮೆ ಸುದ್ದಿಗೆ ಬರ್ತದೆ. ಕೋಮುಗಲಭೆಯಲ್ಲಿ ಮಂಗಳೂರು ಹೇಗೆ ಜಗತ್ ಪ್ರಸಿದ್ಧ ಆಗಿ, ಹಾಗೆ ಈ ಸ್ಕ್ಯಾಮಲ್ಲಿ ಮಂಗಳೂರು ಇನ್ನೊಮ್ಮೆ ಜಗತ್ ಪ್ರಸಿದ್ಧ ಆಗ್ತೀರಿ. ಅದಕ್ಕೆ ನೀವು ಕೊಡುಗೆ ನೀಡಬೇಡಿ ಸ್ವಾಮಿ. ದಯವಿಟ್ಟು ನಿಮ್ಮ ಕಾನೂನನ್ನು ಉಪಯೋಗಿಸಿ ಕಾನೂನಾತ್ಮಕ ಕ್ರಮ ತಗೊಳ್ಳಿ. ನೀವು ಯಾವರ ಒತ್ತಡಕ್ಕೆ ಮಣಿದಿದ್ದೀರಿ? ಯಾರ ರಾಜಕಾರಣಿಗಳ ಒತ್ತಡಕ್ಕೆ ಮಣಿದಿದ್ದೀರಾ? ಅಥವಾ ಯಾರಾದರೂ ಬಹುಕೋಟಿ ವ್ಯವಹಾರ ನಡೆಸುವ ಉದ್ಯಮಿಗಳ ಒತ್ತಡಕ್ಕೆ ಮಣಿದಿದ್ದೀರಾ? ನೀವು ಯಾರ ಒತ್ತಡಕ್ಕೆ ಮಣಿದಿದ್ದೀರಿ? ಯಾರಿಗೆ ಭಯ ಬಿದ್ದಿದ್ದನ್ನು ನೀವು ಧ್ವನಿ ಎತ್ತಾ ಇಲ್ಲ? ನಿಮ್ಗೆ ಪತ್ರಿಕೆಯಲ್ಲಿ ದಿನ ಬರ್ತಾ ಉಂಟು, ನೀವು ಯಾಕೆ ಇದರ ಬಗ್ಗೆ ಮಾತಾಡ್ತಾ ಇಲ್ಲ? ನೀವು ಯಾಕೆ ಇದರ ಬಗ್ಗೆ ಆಕ್ಷನ್ ತೆಗಿತಾ ಇಲ್ಲ? ನೀವು ಯಾಕೆ ಬಗ್ಗೆ ಇದರ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ? ನಿಮ್ಮ ಅದು ಹಬ್ಬ ಹರಿದಿನಕ್ಕೆಲ್ಲ ಸ್ಟ್ರಿಕ್ಟ್ ಕಾನೂನು ಮಾಡ್ತೀರಿ. ಆ ನೀವು ಕೋಲ್ಗ ಕೋಮುಗಲಭೆಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಮಾಡಿದ್ದು ತುಂಬ ಒಳ್ಳೆಯ ಕ್ರಮ, ಅದನ್ನು ನಾವು ನಿಮ್ಮನ್ನು ನಾವು ಶ್ಲಾಘಿಸ್ತೇವೆ. ಅದೇ ರೀತಿ ಇದು ಇನ್ನೊಂದು ಗಲಭೆ, ಇದು ಸಾರ್ವಜನಿಕರು ಬೀದಿಗೆ ಎದ್ದು ದಂಗೆ ಹೇಳುವಂಥ ವಿಷಯ ಆಗತ್ತೆ. ಆ ಇಲ್ಲಿ ಕೋಮು ಬರೋದಿಲ್ಲ, ಎಲ್ಲ ಜಾತಿ ಧರ್ಮದವರು ಇದ್ದಾರೆ ಇಲ್ಲಿ ಇನ್ವೆಸ್ಟ್ ಮಾಡಿದವರು, ಹೂಡಿದ ಹೂಡಿಕೆ ಮಾಡಿದವರು. ಸೊ ಎಲ್ಲರೂ ದಂಗೆ ಹೇಳ್ತಾರೆ, ಆಗ ನೀವು ಯಾವ ರೀತಿ ಕಂಟ್ರೋಲ್ ಮಾಡ್ತೀರಿ? ಇಂಥ ಹತ್ತು ಇಪ್ಪತ್ತು ಸಂಸ್ಥೆಗಳು ನಿಮ್ಮ ಕಮಿಷನರೇಟ್ ವ್ಯಾಪ್ತಿಯಲ್ಲೇ ಹತ್ತು ಹದಿನೈದು ಸಂಸ್ಥೆಗಳು ಕಾರ್ಯಾಚರಿಸ್ತಾ ಉಂಟು. ಸೊ ಇದನ್ನು ನೀವು ದಯವಿಟ್ಟು ನೀವು ಆದಷ್ಟು ಬೇಗ ಇದಕ್ಕೊಂದು ಅಂತ್ಯ ಆಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿ.